ಅಲ್ಲ ಸುನಂದ, ನಿಮ್ಮ ಮನಿ ಬಾಜು ಅದಾಳಲ್ಲಕಿ ನಿರ್ಮಲ, ಆಕೇನ ಹುಡೇದಾರ ನಿರ್ಮಲ ಹೊಸ ಫ್ರಿಜ್ ತಂದಾಳಂತಲ್ಲ? ಹೂನೇ ಜಯಕ್ಕ ತಂದಾಳು. ನಿನಗೆ ಹೆಂಗ್ ಗೊತ್ತಾತ ಯಾಕೆ ತಂದಿದ್ದು? ನನಗ ಆ ಪ್ರೇಮ ಹೇಳಾಕತ್ತಿದ್ಲವ. ನೀರ್ ಹಿಡ್ಯಾಕ್ ಬಂದಿದ್ಲ ಅಲ್ಲಿ ಟ್ಯಾಂಕಿಗೆ, ಮಾತಾಡ್ಸಿಳ ಹಂಗ ಮಾತಾಡ್ಕೊಂತ ಆಕಿ ನಿರ್ಮಲ ಫ್ರಿಜ್ ತಂದಾಳಂತ. ಈಕಿ ಸುಮ್ಮನೆ ಇರ್ಬೇಕಿಲ್ಲ, ಅಲ್ಲೇನ ಕೈಪಲ್ಲೆ ಓದ್ ಕೊಟ್ಟಿದ್ಲಂತ ಆಕಿ ಕೈಯಾಗ ಇಡಾಕ, ಟಮಾಟಿ ಮತ್ತೇನೇನ ಕೊಟ್ಟಿದ್ಲಂತ. ಕೊಡಾಕ್ ಹೋಗಿದ್ಲಂತ, ಇನ್ನ ಕೊಟ್ಟಿದ್ದಿಲ್ಲ, ಕೊಡಾಕ್ ಹೋಗಿದ್ಲಂತ. ಅದಕ್ಕೆ ಆಕಿ ಅಯ್ಯ ಇದು ಹೊಸ ಫ್ರಿಜ್ವ, ಈಗ ಇಟ್ಕೋತತಿ, ಮತ್ತೆ ಇನ್ನೊಂದು ತರಾಕ ಬೇಡವಾ, ಮಂದಿವೆಲ್ಲ ಇಡಾಕ್ ತಂದಿಲ್ಲ, ನಮ್ಮ ಹೊಟ್ಟೆ ಇಡಾಕ್ ತಂದತಿ, ಮಂದಿ ಸಾಮಾನು ಇಡಾಕತ್ರ ಓಣ್ಯಾನಾರೆಲ್ಲರೂ ತಂದು ಕೊಡ್ತಾರವ, ಏನು ಹಿಡ್ದಿಲ್ಲ ಇದ್ರಾಗ, ಮನಿ ಸಾಮಾನು ಅಟ್ಟ ಇಡ್ತೇನೋ ಅಂತಂದ್ಲಂತ. ಅದಕ್ಕೆ ಬೇದಾಡಕತ್ತಿದ್ಲು, ಅಯ್ಯ ಅದೊಂದ ತಂದತನ ಫ್ರಿಜ್, ಏನ್ ಕಾಣ್ಲದ್ ಫ್ರಿಜ್, ಈ ಕೊಬ್ಬಕ್ಕೆ ತಂದಾಳಂಗ್ ಮಾಡ್ತಾಳು, ಊರಾಗ ರಗಡ್ ಮಂದಿ ಅದಾವು, ಏನ ಮನಿ ಬಾಜು ಅದಾಳ ಅಂತೇಳಿ ಕೈಪಲ್ಲೆ ಕೊಟ್ರ ಎಟ್ ಮಾತಾಡ್ತತಿ ಎಟ್ ಸೊಕ್ಕಿಂದೈತೆ ಅಂತೇಳಿ ಬೇದಾಡಕತ್ತಿದ್ಲು. ಹೌದನ? ಹಂಗ ಬಿಡ, ಯಾಕೆ ನಿರ್ಮಲ ಯಾರನ್ನು ಹಚ್ಕೋದಿಲ್ಲಕಿ. ಈಕ್ಯಾರ ಯಾಕೆ ಕೊಡಾಕ ಹೋಗ್ಬೇಕ ಆಕಿ ಕೈಯಾಗ? ಅಲ್ಲ ದಿನ ಇಟ್ಕೊಂಗ್ ಇಟ್ಕೋಬೇಕಿಲ್ ಮನ್ಯಾಗ. ಅರ್ಬಿ ಗಿರ್ಬಿ ಮುಚ್ಚಿ ತಂಬಲ್ ಅರ್ಬಿ ಅದು ಮಾಡಿ ಮುಚ್ಚಿ ಇಟ್ಕೊಂಡ್ರ ಅವೇನಕ್ಕ ಕೈಪಲ್ಲೆ. ಈಡಾಗ ಎದಕ್ ತರ್ಬೇಕು? ಒಂದ್ 2-3 ದಿನಕ್ಕೆ ಆಗ್ಬಿಟ್ಟು ತರ್ಬೇಕು. ಅಲ್ಲ ಮಂದಿ ಫ್ರಿಜ್ನ್ಯಾಗ ಇಟ್ಕೋಕ್ ಹೋದ್ರ ಇಡಾಕ್ ಹೋದ್ರ ಇಟ್ಕೋತಾರನ ಅವ್ರು? ಈಕೆ ಎದಕ್ ಕೊಡ್ಬೇಕ ಯವ್ವ? ಇದು ಕಿಡ್ಡಿ ಬಾಳ ಪ್ರೇಮ ಒಂದು. ಮಂದಿ ಕೂಡ ಹೆಂಗ ಅಂದ ಅನ್ನಿಸ್ಕೋಬೇಕಿ, ಸುಮ್ ಸುಮ್ನೆ ಇದ್ರ ಅಂತಾರನ. ಆಕಿನೂ ಒಟ್ಟ ಕಿಡ್ಡಿ ಬೇಕು ನೋಡಕಿಗೆ, ಬಾ ಜಗಳ ಗಂಟವ ಅಂದ್ರು ಪ್ರೇಮವ್ವ. ಏ ಸೌತಿಕಾಯಿ ಹರ್ಯಾಕ್ ಬಂದಿರೇನ? ಹ್ಞೂ ಸೌತಿಕಾಯಿ ಹರ್ಯಾಕ್ ಬಂದಿದ್ದಿ ನೋಡ ಮಂಜಕ್ಕ ಬಾ. ಹ್ಞೂನ್ವಾ ಬಂದನ್ ಶಂಕ್ರವ. ಚಲೋ ಆಗ್ಯಾವ ನೋಡು ಸೌತಿಕಾಯಿ, ಬಳ್ಳಿನೂ ಗಣ ಚಲೋ ಆಗೈತ್ ಬಿಡು, ಮಸ್ತ್ ಆಗ್ಯಾವ ನೋಡು. ಚಲೋ ಆಗ್ಯಾವಕ್ಕ. ಏನ ಮಂಜಕ್ಕ ನೀ ಇತ್ತಾಗ ಬಂದ್ಬಿಟ್ಟಿ? ಏನಿಲ್ ಬಿಡ ಜಯವ, ಹಂಗ ಬಂದಿದ್ ನಾನು ಅಡ್ಯಾಡ್ಕೊಂತ. ಮನ್ಯಾಗ ಕುಂತ್ ಕುಂತ ಕಾಲು ಹಿಡ್ದಂಗ ಆಗ್ಬಿಟ್ಟವ. ಅದಕ್ಕೆ ನನ್ನ ಮಗ ವಾಕಿಂಗ್ ಮಾಡ್ಬೇ ವಾಕಿಂಗ್ ಮಾಡ್ಬೇ ಅಂತೇಳಿ ಬೈತಾನವ, ಅದಕ್ಕೆ ಅಡ್ಯಾಡ್ದಂಗ ಆತಂತೇಳಿ ಇತ್ತಾಗ ಬಂದಿದ್ ನೋಡ ಹಂಗ ಅಡ್ಯಾಡ್ಕೋಂತ. ಯಾಕ ಮೊಣಕಾಲು ಹಿಡ್ದಂಗ ಆಗ್ಬಿಟ್ಟ ಬಿಡೇವ. ಯಾದ್ರ ಕುಂದ್ರಾಕ್ ಬರ್ವಾಲು, ಕುಂತ್ರಿ ಹೇಳಾಕ್ ಬರ್ವಾಲು, ಜಗ್ನು ಆಗ್ಬಿಟ್ಟವು. ದವಾಖಾನಿಗೆ ತೋರಿಸ್ಕೊಂಬಂದೆನೆ ಮನ್ನಿ, ಅವರು ಏನಾಗಿಲ್ರಿ ಹಂಗ ಮತ್ತವು ಅಂತಾರ. ಅದಕ್ಕೆ ನಾನು ಒಂದಿಟ್ಟು ಅಡ್ಯಾಡ್ದಂಗ ಆಕತ್ತಂತ ಹೇಳಿ ಇತ್ತಾಗ ಬಂದಿದ್ ನೋಡು. ನೀವು ಗಟ್ಟಿ ಬಿಡುವ ನೋಡ್ದ ಬಗ್ಗೆ ಬಗ್ಗೆ ಎಷ್ಟು ಚಂದ ಹರಿಯಾಕತ್ತೀರಿ, ಗನ ಗಟ್ಟಿದಿರ್ವ ನೀವು, ಹೊಲ್ದಾಗ ಮಾಡ್ತೀರಿ ಮನ್ಯಾಗ ಮಾಡ್ತೀರಿ, ಏನೂ ಆಗುದಿಲ್ಲ ನಿಮಗೆ. ನಾನು ನೋಡ್ದ ಅಲ್ಲ ಏನೇವ ಏನು ಸುಕ್ ಸುಕ್ಕಲೆ ಹಿಡ್ಬಿಟ್ಟಾವ ಕಾಲು, ಅಡ್ಡಾಡಕ ಆಗವಲ್ದು ಹಂಗ ಆಗ್ಬಿಟ್ಟವು. ಹಂಗ ಬಿಡ ಮಂಜಕ್ಕ, ಕಾಲು ನೋವು ಅಕ್ಕವ, ಕುಂತಲ್ಲೇ ಕುಂತ್ರ ಒಂದಿಟ್ಟು ಅಡ್ಡಾಡ್ಕೊಂತ ಇರು ಅಂದ್ರೆ ಕಡಿಮೆ ಅಕ್ಕಾವ ನೋವು. ಹೂನೇವ ನನ್ನ ಮಗಾನು ಹಂಗ ಅಂತಾನ, ಅದಕ್ಕೆ ಇತ್ತಾಗ ಅಡ್ಡಾಡ್ಕೊಂತ ಬಂದ್ ನೋಡು. ಅಡ್ಡಾಡಕತ್ತಿದ್ನೆ ನಿಮ್ಮ ನೋಡಿದ್ನೆಲ್ಲ, ಅದಕ್ಕೆ ಮಾತಾಡ್ಸಿ ಹೋದ್ರ ತಡಿ ಅಂತೇಳಿ ಬನ್ನಿ ನಾನು. ಹೌದನ? ಬರವಲ್ ಬಿಡಿ, ಏನಾತ ಬಂದ್ರೆ ಬರವಲ್ಲಿ. ಸೌತಿಕಾಯಿ ಬಳ್ಳಿ ಗಣ ಚಂದ ಆಗೈತಿ ನೋಡುವ. ಹಸೂರಾಗೆ ಭಾರಿ ಆಗೈತಿ, ಕಾಯಿನೂ ಚಲೋ ಆಗ್ಯಾವ ಕಾಣ್ತತಿ. ಚಲೋ ಆಗ್ಯಾವಳ ಕಾಯಿನೂ. ಹ್ಞೂನ ಮಂಜಕ್ಕ ಚಲೋ ಆಗ್ಯಾವು. ನೀರ್ ಹಾಸೈತಲ್ಲ ಅದಕ್ಕೆ ಚಲೋ ಬೆಳ್ದತ್ ಬಳ್ಳಿ. ತಗೋ ಒಂದೆರಡು ಹರ್ಕೋ, ಒಯ್ ಮನಿಗ್ ಪಲ್ಯಕ ಪಲ್ಯ ಮಾಡ್ತಾರ, ಚಲೋ ಆಕತ್ ಪಲ್ಯ, ಹರ್ಕೋ ಒಂದೆರಡು. ಏ ಎಲ್ಲಿದ್ ಬಿಡೇವ ಪಾಪ ನೀವು ಮಾರಾಕ್ ಹರಿಯಾಕತ್ತೀರಿ, ಇರ್ವಾಲ್ ಬಿಡು ಎಲ್ಲಿದ್. ಒಂದ್ ನಾಲ್ಕು ಹರ್ಕೋತಾನಿ ಪಾಪ, ನೀ ಇಷ್ಟು ಹೇಳಾಕತ್ತಿ ಮತ್ತೆ ಹರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಿನಗೂ ಬ್ಯಾಸರ್ಕತಿ. ಇಲ್ಲಿ ಮಠ ಬಂದು ಒಯ್ಲಿ ನೋಡ್ ಮಂಜಕ್ಕ ಅಂತ ಅನ್ಕೋತಿ ನೀನು. ಆತ್ ತಗೋ, ಒಂದ್ ನಾಲ್ಕು ಅಂದ್ರೆ ನಾಲ್ಕು ಹರ್ಕೋತೇನೆ, ಬಾ ಬ್ಯಾಡ ನಮ್ಗೇನು ಪಾಪ ನೀವು ಮಾರಾಕ್ ಹರಿಯಾರ, ಒಂದ್ ನಾಲ್ಕು ನಾಲ್ಕು ಹರ್ಕೋತಾನಿ. ಹಾಂ ಹಾಂ ಹರ್ಕೋ ಅಕ್ಕ. ಭಾಳ ಏನು ಹರ್ಕೋದಿಲ್ವಾ, ಒಂದ್ ನಾಲ್ಕು ನಾಲ್ಕು ರೊಟ್ಟ್ಯಾಗ ತಿನ್ನಾಕ, ಪಲ್ಯ ಏನು ಮಾಡುದಿಲ್ಲ. ಎಳೆ ಎಳೆವು ಚಲೋ ಅದಾವು, ಭಾರಿ ಚಂದ ಕಾಣಕತ್ತಾವು, ನೋಡಿರ ಬಿಡುಂಗ ಆಗವಲ್ ನೋಡು, ಅಷ್ಟು ಚಂದ ಆಗ್ಯಾವು. ಒಂದ್ ನಾಲ್ಕು ನಾಲ್ಕು ರೊಟ್ಟ್ಯಾಗ ತಿನ್ನಾಕ ಹರ್ಕೋತಾನೆ, ಒಂದ್ ನಾಲ್ಕು ಹರ್ಕೋತಾನೆ.
ಇಲ್ಲ ಅಂದ್ರೆ ನಾ ಎಲ್ಲಿ ಹರ್ಯಾಕ ಹೋಗ್ಲಿ ಬಿಡೇವ, ನನಗೆ ಅಟ್ಟೊಂದು ಬಗ್ಗೆ ಬಗ್ಗೆ ಹರ್ಯಾಕ ಆಗುದಿಲ್ಲ, ಸಿಗುದನು ಇಲ್ಲ ನನಗೆ. ಯಾಕಂದ್ರೆ ರೂಢಿ ಇಲ್ಲ ನನಗೆ. ಹೊಲ್ದಾಗದು ಮಾಡಿ ಹಂಗಾಗಿ ನನಗೆ ಹರ್ಕೊಳಕದು ಗೊತ್ತಾಗುಲ್ಲ. ನೀನ ಒಂದ್ ನಾಲ್ಕು ಕೊಟ್ಬಿಡ ಶಂಕರಕ್ಕ, ಒಂದ್ ನಾಲ್ಕು ಕೊಟ್ಬಿಡು ಸಾಕು. ಪಾಪ ನೀವು ಹರಿಯಾಕತ್ತೀರಿ, ನಾ ಎಲ್ಲಿ ಹರ್ಕೊಂತ ನಿಂದಿರ್ಲಿ, ನೀನ ಒಂದ್ ನಾಲ್ಕು ಕೊಟ್ಬಿಡೇವ. ಹೊತ್ತನು ಆಗೈತೆ, ಮನೆಗೆ ಹೋಗ್ಬೇಕು ನಾನು, ಭಾಳ ಹೊತ್ತಾತ್ ಬಂದು. ಮತ್ತೆ ನನ್ನ ಸೊಸಿ ಅಯ್ಯ ನಮ್ಮ ಅತ್ತಿಯಾರ ಎಲ್ಲೇ ಹೋದ್ರೆ ಎಲ್ಲಿ ಹೋದ್ರ ನಿಂದಿರ್ತಾಳ, ನಾನು ಹೇಳಿನೂ ಬಂದಿಲ್ಲ ಅವ್ರಿಗೆ ಹಿಂಗೆ ಅಡ್ಡಾಡ್ಕೊಂತ ಹೊಕ್ಕನ್ ಹೊಲದ ಕಡೆ ಅಂತ ಹೇಳಿ. ಅದಕ್ಕೆ ನೀನ ಒಂದ್ ನಾಲ್ಕು ಕೊಟ್ಬಿಡೇವ, ಓದ್ಬಿಡ್ತಾನೆ. ಹ್ಞೂ ಆತ್ ತಡಿಯ ಮಂಜಕ್ಕ, ಕೊಡ್ತಾನೆ ವೈ ಹಂಗಾರ ಒಂದ್ ನಾಲ್ಕು. ಆತ್ ಬಿಡವ. ಹೊಕ್ಕನ್ ತಗೋರ್ವ ನಾ ಇನ್ನು. ನೀವು ಹರಿಯಾಕತ್ತೀರಿ, ಹರಿ ಹರಿರಿ, ಹೊಕ್ಕನ್ ನಾನು ಹೊತ್ತಾಗೈತಿ, ಹೊಕ್ಕನ್ ತಗೋರ್ ನಾನು. ಅಲ್ಲ ಆಕಿನ ನೋಡಿದನ ಶಂಕರಕಾಕಿ ಮಾತು? ಅಲ್ಲ ಸೌತಿಕಾಯಿ ಹರ್ಕೊ ಅಂತ ಹೇಳಿದ್ದ ಪುಣ್ಯಾಕಿಗೆ. ಏನೋ ಹೋಲ್ ಬಿಡು ಪಾಪ, ಇಲ್ಲಿ ಮಠ ಬಂದಾಳ ಅಂತೇಳಿ ನೀನು ಹರ್ಕೋ ಬಿಡು ಒಂದ್ ನಾಲ್ಕಂದ್ರ ಹರದಿಟ್ಟಿದ್ವ ತಗೊಂಡ್ ಹೋದ್ ನೋಡಕಿ. ಹೂನ ಜಯಕ, ನಾನು ಅದ ಅಂತನಿ, ಏನೋ ಹೋಲ್ ಬಿಡು ಪಾಪ ಬಂದಾಳ ಇಲ್ಲಿ ಮಠ, ತಿನ್ನು ಬದುಕು ಕೊಟ್ರಾತೊಂದ್ ನಾಲ್ಕು ಅಂತೇಳಿ ನಾನು ಹರ್ಕೋವ ಅಂತಂದ್ರ ಹರದಿಟ್ಟಿದ್ವ ಕೊಡಂತಾಳು. ಅದಕ್ಕ ಮತ್ತ ಅದಕ್ಕ ಚಂದಕ್ ಕಾಲ್ ಹಿಡ್ದವನ ಕಿವು. ಒಟ್ಟ ಏನು ಹಾರೆ ಮಾಡುದಿಲ್ಲ ಶಂಕರಕಾಕಿ, ಒಂದ್ ಹಾರೆ ಮಾಡುದಿಲ್ಲ, ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಹಿಡುದಿಲ್ಲ ನೋಡಿಕಿ. ಹ್ಞೂ ಹೌದಂತೇವಾ, ಕುಂತಲ್ಲೇ ಕುಂದಿರ್ತಾಳಂತ, ಎಲ್ಲಾಕಿ ಸೊಸಿ ಕಡೆನ ಮಾಡಿಸ್ಕೊತಾಳಂತ. ಹ್ಞೂ ಶಂಕರಕ್ಕ, ಎಲ್ಲಾನು ಒಂದು ಚಾ ಬೇಕಂದ್ರೂ ಎದ್ದು ತಗೋದಿಲ್ಲ ಅಂತ ನೋಡು, ಬರೇ ಸೊಸಿಗೆ ಹತ ಅಂತ, ಅದನ್ನ ಕೊಡು ಇದನ್ನ ಕೊಡು, ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು, ಏನ್ ಮಾಡಿರು ಅದು ಚಲೋ ಆಗಿಲ್ಲ ಇದು ಚಲೋ ಆಗಿಲ್ಲ, ಅದ್ರಾಗ ಉಪ್ಪಿಲ್ಲ ಇದ್ರಾಗ ಕಾರಿಲ್ಲ ಅಂತೇಳಿ ಸೊಸಿನ ನಿಗ್ಗರ್ಸ್ ನೀರು ಕುಡಿತಾಳಂತ. ಆ ಸೊಸಿ ಹಂಗ ಬೇಯ್ತಿರ್ತಾಳ. ಮೊನ್ನೆ ಯಾವಾಗ ಸಿಕ್ಕಿದ್ಲೇವ ಆಕಿ ಸೊಸಿ, ಗುಡಿಗೆ ಹೋಗಿದ್ದಿ ನೋಡು, ಅವಾಗ ಮಾತಾಡ್ಸಿನಿ ನಾನು ಮಂಜವಕ್ಕನ್ ಸೊಸಿ ಈಕಿ ಅಂತೇಳಿ. ಯವ್ವ ಯವ್ವ ಮಾತಾಡ್ಸಿರ್ ಸಾಕು ನೋಡವ್ರ ಅತ್ತಿನ ಹಂಗ ಹೆಂಗ ಬೇಯ್ತಾಳಂದಿ. ನಮ್ಮತ್ತಿ ಏನ್ ಜೋಡಾಗೈತೆ ಆದ್ರೆ ಹೆಣ ಎತ್ಲಿ, ಯಾವಾಗ ಹುಗುದ್ ಹುಗ್ಗಿ ಉಂತಾನೆ ಅದ್ರದ್ದು ಆ ಗುಂಡು ಕಾಲ್ ಕುಂತಂಗ ಕುಂತ ಬಿಡ್ತತಿ, ಜೋಡಾಗಿ ಬಿಡ್ತತಿ ನನಗ. ಏನ್ರಿಪ್ಪ ಸಾಕ್ ಸಾಕಾಗಿ ಹೋಗೈತ್ ನನಗ ಮನ್ಯಾಗ ಹೊರೆ ಮಾಡಿ ಮಾಡಿ, ಅದಕ್ಕೆ ಒಂದ್ ತಾಸ್ ಕುಂತ ಹೊಕ್ಕನ್ರಿ ಗುಡಿಯಾಗ ಅಂತೇಳಿ ಕುಂತಿದ್ಲಲ್ಲೇ ಗುಡಿಯಾಗನ. ಹೌದು ಹಂಗ ಬೈತಾಳ ನೋಡಕಿ. ಈಗ ನೋಡಿರೋ ನನ್ ಸೊಸಿ ಹುಡುಕ್ತಾಳೆ ಲಗುನ ಹೊಕ್ಕನ್ ಮನಿಗಂತಾಳೆ. ಎಲ್ಲಾ ಸುಳ್ಳು ಎಲ್ಲ ಬಡಾಯಿ ಕೊಚ್ಕೊಳ್ದ ನೋಡು. ಅಲ್ಲ ಶಂಕರಕ್ಕ, ನೀ ಅದಕ್ಕೆ ಕೊಟ್ಟಿ ಹರಿದಿಟ್ಟಿದ್ ಸೌತಿಕಾಯಿ ಹರ್ಕೋವ ಬೇಕಂದ್ರ ಅನ್ಬೇಕಿಲ್ಲೋ, ನೀನು ಕೇಳ ಅಂತೇಳಿ ಬಗ್ಸಿ ತುಂಬ ಹಂಗ ತುಂಬಿ ಕೊಟ್ಟಿಕಿಗೆ. ಯವ್ವ ಹೋಲ್ ಬಿಡ್ಲೆ, ಹಂಗ ಒಂದ್ ನಾಲ್ಕು ತೊಗೊಂಡ್ ಹೊಕ್ಕಾಳ ಕೊಟ್ರ ಮತ್ತೆ ಹರ್ಕೊ ಅಂದ್ರ ಚೀಲ್ಗಟ್ಲೆ ಹರಿಯಾಕ ನಿಂದಿರ್ತಾಳ. ಅದು ಎಲ್ಲ ಬಳ್ಳಿ ತುಳ್ಕೊಂತ ಮಾಡ್ಕೊಂತ ಹರ್ಕೊಂತ ಎದಕ್ ಬೇಕಾಗೈತಿ, ಅದಕ್ಕೆ ಒಂದ್ ನಾಲ್ಕು ಕೊಟ್ಟು ಕಳ್ಸಿನ ಹೋದ್ರ ಹೋಗ್ವಾಳತ್ತಾಗ ಅಂತೇಳಿ. ಅದು ಕರೆ ಬಿಡು, ಮೊದ್ಲ ಕಾಲು ಅಂತಾಳ, ಬಳ್ಳಿ ಎಲ್ಲ ತುಳಿದು ಹಾಳು ಮಾಡಿ ಹೋದ್ಲಂದ್ರ ಏನ್ ಮಾಡೋದು, ಒಯ್ದ್ರು ಒಯ್ವಾ ಬಿಡು ಒಂದ್ ನಾಲ್ಕು. ಅದಕ್ಕೆ ಸುಮ್ಮನೆ ಆದ್ ನಾನು, ಮತ್ತೆ ಈಡಗೆ ಹರ್ಕೊಂಡು ನಿಂತ್ಲಂದ್ರ ಏನ್ ಮಾಡೋದು, ಮೊದ್ಲ ತುಟ್ಟೆದ ಒಂದ್ ಸೌತಿಕಾಯಿ ನನ್ ಗಂಡ ಬೈತಾನ, ಅದಕ್ಕೆ ಒಂದ್ ನಾಲ್ಕು ಕೊಟ್ಟು ಕಳ್ಸಿನ ನಾನು. ಅಲ್ಲ ಕೊಳ್ಳಾಗ ನಕ್ಲೇಸ್ ನೋಡಿದ್ರೆ ಅದನ್ನ ಆ ನಕ್ಲೇಸು ಎಲ್ಲಿ ಹೋದ್ರು ಹಾಕೊಂಡು ಹೋಗ್ಕಾಳ ನೋಡು. ಅಲ್ಲ ಈಗ ನಡ್ದಾಡಕ್ ಬಂದಾಳಂತಿಕಿ, ಅದು ವಾಕಿಂಗ್ ಅದಕ್ಕೆ ಬಂದಾಳಂತ, ಅದಕ್ಕೂ ಹಾಕೊಂಡ್ ಬಂದಾಳ ನೋಡ್ದ ಹೊಲದ ಕಡೆ. ಯಾವ್ದಾರ ನಿಬ್ನಕ್ ಹೋದ್ರ ಮದ್ವಿಗೆ ಹೋದ್ರ ಎದಕ್ಕರ ಹೋದ್ರ ಹಾಕೊಂಡು ಹೋಗ್ಬೇಕು. ಅಲ್ಲ ಇತ್ತ ಹೊಲದ ಕಡೆ ಬಂದಾಳು, ಇಲ್ಲಿ ಹಾಕೊಂಡ್ ಬಂದಾಳ ನೋಡು. ಯಾರ ಈಕಿ ಕಡೆ ನಕ್ಲೇಸ್ ಇಲ್ಲ ಅಂತಿದ್ದಾರ, ಐತಂತೇಳಿ ಅದನ್ನ ಹಾಕೊಂಡ ತೋರಿಸ್ಬೇಕಾದಿತ್ತ. ಎಲ್ಲ ಬೇಕಂತ ಸುಳ್ಳ ಸೋಗ್ ಮಾಡಾಕ ಐತಿ ನನ್ನ ಕಡೆ ನಕ್ಲೇಸ್ ಅಂತ ತೋರಿಸ್ಕೋಬೇಕಲ್ಲಿಕಿ, ಅದಕ್ಕೆ ಹಾಕೊಂಡ್ ಬಂದಾಳ. ಅದಕ್ಕ ಮತ್ತೆ ಎಲ್ಲಿ ಹೋದ್ರು ಹಾಕೊಂಡು ಹೊಕ್ಕಾಳ ಇವಾಕೆ, ಮದಿವಿ ನಿಬ್ನ ಅಟ್ಟಲ್ಲ ಯಾರ ಮನಿಗೆ ಹೋದ್ರು ಹಾಕೊಂಡು ಹೊಕ್ಕಾಳ. ತೋರಿಸ್ಬೇಕಲ್ಲ ಮತ್ತೆ ನನ್ನ ಕಡೆ ನಕ್ಲೇಸ್ ಐತಂತ ಹೇಳಿ ಮಗ ಅದನ್ನ ಮಾಡಿಸ್ಕೊಟ್ಟಾನ, ಅದಕ್ಕೆ ಹಾಕೊಂಡು ಅಡ್ಡಾಡ್ತಾಳ.
ನಾನು ಒಂದ್ ಮಾಡಿಸ್ಬೇಕು, ಎಲ್ಲಾರು ಮಾಡ್ಸಾರು, ಎಲ್ಲಾರು ಹಾಕೊಂಡು ಅಡ್ಡಾಡ್ತಾರ. ನನ್ನ ಕಡೆನೂ ಏನಿಲ್ಲ, ಅವೊಂದು ಗೋರ್ಮಾಳ ಮೇಲ್ಗುಣ್ಸರ ಅವ್ ಯಾಡ ಅದಾವ ನೋಡು, ಎಲ್ಲಿ ಹೋದ್ರು ಅವನ್ನ ಹಾಕೊಂಡು ಅಡ್ಡಾಡೋದಾಗೈತಿ. ಈಗ ಯಾರು ಹಾಕೋದೇ ಇಲ್ಲ ಅವನು, ಎಲ್ಲಾರು ನಕ್ಲೆಸ್ ಹಾಕೊಂಡು ಅಡ್ಡಾಡ್ತಾರ. ನಾನು ಈ ಸತ ಗುಂಪಿನ್ಯಾಗ ಸಾಲ ಕೊಡ್ತಾರಲ್ಲ, ಲೋನ್ ಬರ್ತಂದಾರಲ್ಲ, ಅವಾಗ ಲೋನ್ ತಗೊಂಡು ಈ ಸತ ನಕ್ಲೆಸ ಮಾಡಕ್ ಹಾಕ್ತಾನವ. ಹೋದ್ ಸತಾನ ಮಾಡ್ಸಾಕ ಹಾಕ್ಬೇಕಣ್ಣಿ, ನನ್ ಗಂಡ ಅದಾನಲ್ಲ, ಮನಿಗೆ ಅದಕ್ಕೆ ಬೇಕು ಇದಕ್ಕೆ ಬೇಕಂತ ಇಸ್ಕೊಂಡ 1 ರೂಪಾಯಿ ಕೊಡ್ಲಿಲ್ಲ ನೋಡಿ, ಅದಕ್ಕೂ ಏನು ತಗೊಲಿಲ್ಲ, ಇವಾಗ ಕಾಲನ್ ಚೈನ್ ಸತೆ ತಗೊಲಿಲ್ಲ. ಅದಕ್ಕೆ ಈ ಸತ ಲೋನ್ ಕೊಟ್ರಂದ್ರ ಅವ್ನ್ ಸುದ್ದಿನೇ ಹೇಳುದಿಲ್ಲ ನಾನು, ಅವ್ನಿಗೆ ಹೇಳುಲೇ ಮಾಡ್ಸಾಕ ಹಾಕ್ತಾನೆ. ಅಯ್ಯ ಅವ್ನ್ ಸುದ್ದಿ ಹೇಳಿಲ್ಲ ಅಂದ್ರೆ ಮತ್ತೆ ತುಂಬಾಕ ಯಾರು ಕೊಡ್ಬೇಕು ನಿನಗೆ ರೊಕ್ಕ? ಅಯ್ಯ ಲೋನ್ ಬಂದಿದ್ದು ಸುದ್ದಿ ಹೇಳುದಿಲ್ಲ, ಆದ್ರೆ ತುಂಬು ಮುಂದೆ ಹಳೆ ಲೋನ ಇನ್ನ ಮುಟ್ಟಿಲ್ಲ, ಇನ್ನ ಐತ್ ಅಂತ ಹೇಳಿ ಇಸ್ಕೊಂಡು ತುಂಬುದ್ವಾ, ಮತ್ತೇನ್ ಮಾಡೋದಿನ? ಅವ್ನ್ ಕೂಡ ಹೋದ್ರ ಒಂದ್ ಗುಂಜಿ ಬಂಗಾರ ಕಾಣುದಿಲ್ಲೇವ, ಇಸ್ಕೋತಾನ ಮನಿಗೆ ಅದಕ್ಕೆ ಇದಕ್ಕೆ ಅಂತೇಳಿ. ಅಯ್ಯ ನಿನಗೆ ಬಂಗಾರ ಹೋದಿಲ್ಲ ಮಾಡಿಸ್ತಾನ ಮಾಡಿಸ್ತಾನ ಅಂತೇಳಿ 5 ವರ್ಷ ಆತ್ ನೋಡು, ಏನ್ ಒಂದ್ ಗುಂಜಿ ಬಂಗಾರ ತಗೊಂಡಿಲ್ಲೇವ. ಅದಕ್ಕೆ ಹೇಳುದೇ ಇಲ್ಲಿ ಸತ ಲೋನ್ ಬಂದಿದ್ದು, ನಾನು ಹೋಗಿ ನಮ್ಮ ಅಕ್ಕನ ಕರ್ಕೊಂಡು ಹೋಗಿ ಮಾಡ್ಸಕ್ ಹಾಕ್ ಬರ್ತಾನ ಅಂತೇಳಿ ಬಂಗಾರ ನಕ್ಲೇಸ್. ಇವ ಬಂಗಾರದ ಏನು ರೇಟ್ ಹೆಚ್ಚಿಗೆ ಆಗಕತ್ತೈತಿ ಇವ, 1 ಲಕ್ಷಕ್ಕೆ ಬಂದ್ ಹತ್ತೈತ್ ನೋಡು ಒಂದ್ ತೊಲಿದು. ಏನಿವ ಬಂಗಾರದು ಹಾಕೊಳ್ಳು ಕಾಲಲ್ಲಿ ಬಿಡುದು ತಗೊಳುದು ಬ್ಯಾಡ, ಆ ರೇಟ್ ನೋಡ್ರ ಹೊಟ್ಟೆ ಕಡಿತೈತ್ವ ಬಂಗಾರದ್ದು. ಹೌದ್ ಬಿಡ ಶಂಕರಕ್ಕ, ಹಂಗ ಆಗೈತಿ, ಅದೇನು ಕಡಿಮೆ ಆಗುದ್ರಾಗಿಲ್ಲ, ಇನ್ನು ಹೆಚ್ಚಿಗೆ ಆಗುದ್ರಾಗ ಐತಿ. ಹ್ಞೂ ಹೌದೇವ, 1 ಲಕ್ಷಕ್ಕೆ ಬಂದ್ ಹತ್ತೈತಂತ. ನಾನು ಈ ಸತ ನಕ್ಲೇಸ್ ಮಾಡಕ್ ಹಾಕ್ಬೇಕಂದ್ರ 1 ಲಕ್ಷ ಬೇಕು. ಅವರು ಗುಂಪಿನ್ಯಾರು 55 ಕೊಡ್ತಾನಂದಾರಲ್ಲ ಈ ಸತ ನಮಗ. ಹ್ಞೂ ಈ ಸತ 55,000 ರೂಪಾಯಿ ಕೊಡ್ತಾನಂದಾರ ಒಬ್ಬೊಬ್ಬರಿಗೆ, ಎಟ್ಟೆಟ್ ಕೊಡ್ತಾರ ಏನು ಅಂದಾರ, ಇನ್ನೂ ಕೊಡ್ಬೇಕಲ್ಲ ಅವ್ರು. ಯವ್ವ 50-50 ಇಸ್ಕೊಳ್ಳು ಈ ಸತ. ಹೋದ ಸತನ ಕೊಡಂದ್ರ ಬರೇ 35 ಕೊಟ್ರವ್ರು, ಈ ಸತ 50 ಇಸ್ಕೊಳ್ಳನ್ರವ, ಎಲ್ಲ ತುಂಬೇವಲ್ಲ ಮತ್ತು ಒಂದು ತಿಂಗಳು ಬಿಡ್ಲಂಗ ಎಲ್ಲ ನೀಟಾಗಿ ತುಂಬೇವಿ. ಮತ್ತು 50 ಕೇಳುನ್ರಿ, 50ಕ್ಕಿಂತ ಕೇಳೋಕೆ ಕೊಟ್ರ ತಗೋದಿಲ್ಲ ನಾವು, 50 ಬೇಕು ನಮಗಂತ ಹೇಳುನ್ರಿ ಎಲ್ಲಾರು. ಹ್ಞೂ ಹೌದ್ವಾ, ಅವಂಗ ಸಾಹೇಬಗ್ ಹೇಳುನ್ರಿ ಸತ 50,000 ಬೇಕು ನಮಗಂತ ಹೇಳಿ. ಅಂದಂಗ ಸುನಂದ, ನೀನು ಕೊಟ್ಟೆನ ನೀನು ರೊಕ್ಕ ಬಡ್ಡಿ, ಅದು ಬಡ್ಡಿನ ಅಸಲ ಎಲ್ಲ ಸೇರಿ ಗುಂಪಿಂದ? ಹೂನ ಶಂಕರಕ್ಕ, ನೀನು ಕೊಟ್ಟು ನೋಡು 12 ಗಂಟೆ ಸುಮಾರು. ನೀವು ಬಂದಿದ್ದಿಲ್ಲಲ್ಲ, ನೀನು ಬಂದಿದ್ದಿಲ್ಲ, ಜಯಕ್ನೂ ಬಂದಿದ್ದಿಲ್ಲ, ಜಲ್ಜವ್ನೂ ಬಂದಿದ್ದಿಲ್ಲ, ಮತ್ತು ಈಕಿ ನಾಗವಕ್ನು ಬಂದಿದ್ದಿಲ್ಲ, ನೀವು 4 ಮಂದಿ ಬಂದಿದ್ದಿಲ್ವಾ, ಉಳ್ದಾರಟ್ರು ಇದ್ರು. ನೀವು ಬರ್ತಾರ ಬಿಡು ಅಂತ ದಾರಿ ನೋಡಿಟ್ಟಿವಿ, ನೀವು ಬರಲೇ ಇಲ್ಲ. ಹಂಗಾಗಿ ಮತ್ತೆ ಅವ್ರ ಕಡೆನ ಲೆಕ್ಕ ಮಾಡಿ ಅವ್ರ ಕೈಗ ಕೊಟ್ಟು ನಾನು. ಹ್ಞೂ ಹೌದಂತ ನನಗೆ ಇವತ್ತು ಮುಂಜಾನೆ ಹೇಳಿ ನೋಡು ನನ್ನ ಸೊಸಿ ಕೈ ಕೊಟ್ಟು ಹೋಗಿದ್ಲಕ್ಕಿ ನಾಗವ್ವ ಬಡ್ಡಿ ರೊಕ್ಕಾನ 500 ರೂಪಾಯಿ ಬಂದತಂತಲ್ಲ. ಇಲ್ಲ ಶಂಕರಕ್ಕ, 500 ಅಲ್ಲ, 600 ಬಂದತ್ ನೋಡು ಒಬ್ಬೊಬ್ಬರಿಗೆ. 10 ಮಂದಿ ಇದೇವೆ, 6,000 ರೂಪಾಯಿ ಬಡ್ಡಿ ಆಗಿತ್ತ, ಅದು 600 ಬಂದತ್ ನೋಡು. ಹೌದಾ, 600 ಬಂದೈತೆ? ಮತ್ ನನ್ನ ಸೊಸಿ 500 ಬಂದತಿ ಅಂತ 500 ರೂಪಾಯಿ ಕೊಟ್ಲ ನನ್ನ ಕೈಯಾಗ. ಇಲ್ಲಿ ಬಿಡ, 600 ಬಂದೈತೆ ಶಂಕರಕ್ಕ, ನನಗೂ ಕೊಟ್ಟಾರಲ್ಲ, ನಾನು ಮತ್ತೆ ಗುಂಪ್ನ್ಯಾಗ ಅದನಲ್ಲ, ನನಗೂ ಕೊಟ್ಟಾರು, 600 ರೂಪಾಯಿ ಬಂದತ್ ನೋಡದು. ಹೌದನ? ತಡಿ ಹಂಗಾರ ಕೇಳ್ತ ನನ್ನ ಸೊಸಿನ, ಆಕಿ ನಾಗವ್ವ 500 ಕೊಟ್ಟಾಳು ಅಂತ ಅಂದ್ಲಕಿ ನನ್ನ ಸೊಸಿ. ನಾಗವನ ಕೇಳ್ತನ್ ತಡಿ, ಎಟ್ಟೆಟ್ ಬಂದತಿ ಏನೇನ್ ಬಂದತಿ ಅಂತೇಳಿ. ಇನ್ನ 100 ರೂಪಾಯಿ ಹಂಗಾರ ನಂದು ಕೇಳ್ತನ್ ತಡಿವಾ. ಯಾವ್ದು ನಮ್ಮ ಗುಂಪಿನ ಮಾತಾಡಕತ್ತೀರೇನ ನೀವು? ಹ್ಞೂ ನಮ್ಮ ಗುಂಪಿನ. ಮತ್ತೆ ಯಾಕ ನಿನ್ನ ಹೆಸರು ಹೇಳಿ ನಾನು ಕೇಳಿಸ್ತಿಲ್ಲ ನಿನಗ? ನೀನು ಬಂದಿದ್ದಿಲ್ಲ ನಿನ್ನೆ. ನಿನ್ ರೊಕ್ಕನು ಮತ್ತೆ ನಿಮ್ಮ 4 ಮಂದಿದು ಅಟ್ರದು ಗಿರ್ಜಾವ್ ಕೊಡ್ತಾನಂತ ಕೆಂತಕ್ಕೆ ಇಟ್ಕೊಂಡಿದ್ ನೋಡು, ಆಕಿನ್ ಕೊಟ್ಟಿಲ್ಲ ನಿನ್ ಕೈಯಾಗಕ್ಕೆ? ಇಲ್ಲ, ಗಿರ್ಜಾವ್ ನಮ್ಮ ಮನೆ ಕಡೆ ಬಂದೇ ಇಲ್ಲಕಿ, ನನಗೆ ಕೊಟ್ಟಿಲ್ಲ ನೋಡು. ಬರ್ಬೋದಾಳ, ಹಾರೆ ಗದ್ದಲ್ದಾಗ ಆಕಿ ಬಂದಿಲ್ಲ ಅನ್ನಿಸ್ತತಿ, ಕೊಡ್ತಾಳ ನೋಡು, ಆಕಿ ಕಡೆನೇ ಅದಾವ ನಿನ್ನ ಬಡ್ಡಿ ರೊಕ್ಕ. ಆ ತಡಿ, ನಾನು ಹೋಗಿ ಕೇಳ್ತಾನ ತಡಿ ಆಕಿನ, ಆಕಿಗೆ ಏನು ನೆನಪದು ಆಗಿಲ್ಲ ಏನು, ನಾನು ಹೊಕ್ಕನೀಗ ಸಂಜೆ ಮುಂದೆ ಹೋಗಿ ಕೇಳ್ತಾನಂತ, ಇಸ್ಕೋತಾನಂತ. ನನಗೂ ಹರಕಾತೈತೇವ ಬೇಕು ಅಂತೇಕ್ ರೊಕ್ಕಿಲ್ಲ, 1 ರೂಪಾಯಿ ಇಲ್ಲ ನೋಡೀಗ, ಆ ವಾರ 600 ರೂಪಾಯಿ ಹಂತೆಕ್ ಇಟ್ಕೊಂಡ್ರಾತು, ಹೋಗಿ ಕೇಳ್ತಾನ ತಡಿ ಇವತ್ತು ಸಂಜೆ ಮುಂದೆ. ಹ್ಞೂ ಹ್ಞೂ ಕೇಳ ಜಯಕ್ಕ. ಹಾಂ ಇನ್ನೊಂದು ಶಂಕರವಕ್ಕ, ಆಕಿ ಗದಿಗೆವದಾಳಲ್ಲ, ಆಕಿ ಕೈಯಾನ್ ತೋಡೆ ಮಾಡ್ಸೋಳಂತ ನೋಡ ಬಂಗಾರದು.
ಹೌದನ? ಎಷ್ಟು ತೊಲಿ ಮಾಡ್ಸಿಳಂತ, ಎಟ್ ಮುಡ್ತಂತ? 4 ತೊಲಿ ಅಂತ ಶಂಕರವಕ್ಕ. ಒಂದ್ ಕೈ ಅಂದ್ 2 ತೊಲಿ, ಇನ್ನೊಂದ್ ಕೈ ಅಂದ್ 2 ತೊಲಿ, 4 ತೊಲಿ ಅದಾವಂತ. ಚಂದ ಅದಾವ ಶಂಕರವಕ್ಕ, ಭಾರಿ ಅದಾವು. 4 ಲಕ್ಷ ರೂಪಾಯಿ ಮುಡ್ತಂತ ನೋಡು. ಯಾರ ಜಯಕ್ಕ, ಗದಿಗೆವ್ನ? ಹೂನ ಸುನಂದ, ಗದಿಗೆವ್ನ. ನೀರ್ ಹಿಡ್ಯಾಕ ಹಾಕೊಂಬಂದಿದ್ಲು ನೀನು ಸಂಜೆ ಮುಂದೆ ನೋಡೋದು. ನೀರಿಗೆ ಬಂದಿದ್ಲ ಅಲ್ಲಿ ಹಾಕೊಂಬಂದಿದ್ಲು, ನೀರ್ ಹಿಡ್ಯಾಕ ಹಾಕೊಂಬಂದಿದ್ಲು ನೋಡು. ಬೇಕಂತ ತೋರ್ಸಾಕ ಹಾಕೊಂಬಂದಾಳ. ಸುಳ್ಳ ಐ ಹೊಸ ತಂದೀವಿ ಹಾಕೊಂಡಿದ್ನಿ ನೋಡಾಕಂತೇಳಿ ಹೊಳೆ ತೆಗ್ಯಾಕ ನೆನಪ ಆಗಿಲ್ಲ ಅಂತಾಳ. ಬೇಕಂತ ತೋರ್ಸಾಕಂತೇಳಿ ಹಾಕೊಂಬಂದಿದ್ಲು. ಅಯ್ಯಯ್ಯವ ಜಯಕ್ಕ, ಬಂಗಾರದು ಅಲ್ಲವು, ಸುಮಾರು ಇವ ಪಾಸಿವವು. ನಿನ್ನೊಬ್ಬಕಿ ಮಾರಾಕ್ ಬಂದಿದ್ಲು ನೋಡಿದೆನ ಊರಾಗ. ಆಕೆ ಕಡೆ ಎಲ್ಲ ಇದ್ದು, ನಕ್ಲೇಸು, ತೋಡೆ, ಬಳಿ ಎಲ್ಲ, ಕಾಲಾನ್ ಚೈನ, ಕೊಳ್ಳಾನ್ ಚೈನ, ಕಿವ್ಯಾನು ಎಲ್ಲ ಇದ್ದು ಆಕಿ ಕಡೆ. ಆಕಿ ಕಡೆ ಇದ್ದದು. ಆಕಿ ಕಡೆ ಎಷ್ಟ 400ನ 500 ಕೊಟ್ಟು ತಗೊಂಡಾಳ ನೋಡೋನ. ಅವು ಚಲೋ ಇದ್ದು ಮತ್ತೆ ಗ್ಯಾರಂಟಿ ಇದ್ದು ಅವು. ಸೇಮ್ ಬಂಗಾರದಂಗ ಕಾಣ್ತಿದ್ವು. ಆಕಿ ಬನ್ನ ಹೋಗುದಿಲ್ಲ ಅನ್ನಕತ್ತಿದ್ಲು, ಮತ್ತೇನು ಹೊಕ್ಕತೆ ಇಲ್ಲ ಗೊತ್ತಿಲ್ಲ, ಒಟ್ಟ ಚಂದ ಇದ್ವು. ಅವ್ನ್ ತಗೊಂಡಾಳ, ಅವ್ನ್ ತಗೊಂಡ್ ಕೈಯಾಗ ಹಾಕೊಂಡಾಳ. ನೀನು ಕೇಳಿದ್ ಗುಟ್ಲೆ ಹಂಗೆ ಹೇಳ್ಯಾಳ ನಿನಗ. ಅಯ್ಯಕಿ ಬಾಯಾಗನ ಸಗಣಿ ಕೇಳಿರ್ ಮತ್ತ ಮಾಡ್ಸಿದೀವಿ ಅಂದ್ಲಲ್ಲ, ಆ ಪಾಸಿ ಹಾಕೊಂಡು ಬಂಗಾರದು ಅಂತ ಹೇಳಾಕತ್ತಾಳನ? ಹ್ಞೂ, ಮತ್ತೆ ನಿನಗರ ಗೊತ್ತಾಗುದಿಲ್ಲ ಅಲ್ಲ, ಬಂಗಾರದು ಯಾವು ಸುಮಾರು ಯಾವು ಗೊತ್ತಾಗುದಿಲ್ಲ ನಿನಗ? ನೀ ನೋಡಿ ಬಂಗಾರದು ಅಂತ ನಂಬೇ ಬಿಟ್ಟಿಯಲ್ಲ. ಇಲ್ಲಿ ಬಿಡಯವ, ಸೇಮ್ ಬಂಗಾರದಂಗ ಕಂಡು ಅವು. ನಾನು ನಿಂತ್ಕೊಂಡು ಕೈಯಾಗ ಹಿಡ್ದದು ನೋಡ್ಲಿಲ್ಲ, ಹಂಗ ದೂರದಿಂದ ನೋಡಿನಿ. ಅವಾಗ ಅಂದ್ಲವ, ನಾ ನಂಬೇ ಬಿಟ್ಟು ನೋಡು, ಮಾಡ್ಸಿದ್ರು ಮಾಡ್ಸಿದ್ದಾಳ ಅಂತೇಳಿ. ನೋಡಕಿನಿ ಎಷ್ಟು ಸುಳ್ಳು ಬುರ್ಕಿದ್ದಾಳಕಿ, ಸುಳ್ಳು ಸುಳ್ಳು ಹೇಳ್ಕೊಂತ. ಇನ್ನೊಮ್ಮೆ ಬೆಟ್ಟ ಆಗ್ಲಿ ತಡಿಯಕಿ, ಅಂದ ಬಿಡ್ತಾನೆ ನಾನು ಆಕಿ. ಹಾ, ನಿನ್ನೆ ಬಂದಿದ್ಲಕ್ಕಿ ಮಾರಾಕ. ಆಕಿ ಅಂತಕ ಆಕಿ ಈಕಿ ಯಾರ ದ್ರಾಕ್ಷಾಯಿನಿ ಮತ್ತೆ ಈಕಿ ಗದಿಗೆವ ಇಬ್ರು ಕೂಡ ವ್ಯಾಪಾರ ಮಾಡಾಕತ್ತಿದ್ರು ನೋಡು. ಆಕಿ ದ್ರಾಕ್ಷಾಯಿನಿ ಕೈಯಾಗಿನ ಉಂಗ್ರ ತಗೊಂಡ್ಲು. ಹಾ, ಆಕಿ ದ್ರಾಕ್ಷವ ಕೈಯಾಗಿನ ಉಂಗ್ರ ತಗೊಂಡ್ಲನ? ಮತ್ತೇನ್ ಇವ ಇವ ಸುಮಾರ್ದದು ಆಗಿ ಬರುದಿಲ್ವಾ ನಮಗ? ನಾನು ಇವಾಗಿದ್ರು ಬಂಗಾರದ ಒಟ್ಟ ಇಟ್ಕೋತೇನವ, ಸುಮಾರು ಒಟ್ಟ ಹಾಕೋದಿಲ್ವಾ ನನಗ? ಅದೇನ ಅಂತಾರಲ್ಲ ಇವ, ಅಲರ್ಜಿನ ಏನ ಅಂತಾರಲ್ಲ, ಅದಕ್ಕತ್ವಾ ನನಗ ಕೈಯದು ಕೆರಸ್ತಾವು, ಒಟ್ಟ ಹಾಕೋದಿಲ್ವಾ ನಾ ಸುಮಾರು ಅಂತಿದ್ಲಲ್ಲ, ಮತ್ತೆ ಈಗ ಹೆಂಗ್ ತಗೊಂಡ್ಲು? ಯವ್ವ ಹಂಗ ಅಂತ ಬಿಡ, ಬಡಾಯಿ ಬಡಾಯಿ ಕೊಚ್ಕೋಬೇಕಲ್ಲಕಿ, ಅದಕ್ಕಂತಾಳ. ಆಕಿ ಹಾಕೊಳ್ಳುವೆಲ್ಲ ಸುಮಾರ ಹಾಕೋತಾಳ, ಸುಳ್ಳ ಮಂದಿಗೆ ಬಂಗಾರು ಅಂತೇಳಿ ಹೇಳ್ತಾಳ. ಅದು ಕರೆ ಬಿಡಯವ, ದೊಡ್ಡ ಮಂದಿ ಏನ್ ಮಾಡಿರು ನಡಿತೈತಿ. ಅವರು ಸುಮಾರು ಹಾಕೊಂಡ್ರು ಮಂದಿ ಬಂಗಾರು ಅಂತ ತಿಳ್ಕೊತಾರ. ಅದ ನಮ್ಮಂತಾರು ಬಂಗಾರದು ಹಾಕೊಂಡ್ರು ಅಯ್ಯ ಸುಮಾರು ಹಾಕೊಂಡಿದ್ದಿತ್ತಳ ಆಕಿ ಅಂತ ಕೆಲಿಂದ ಬರ್ತತಿ ಅಟ್ ಬಂಗಾರ ಅಂತಾರ. ಅದು ಕರೆ. ಹಾ, ಬುಟ್ಟಿ ತುಂಬಿದು ಅನ್ವಾ ಇಬ್ಬರು? ಹೂನ ಶಂಕರಕ್ಕ, ಇವು ತುಂಬಿದು ಹಂಗಾರ. ಸುರಿ ಬರ್ತೀಯನ ಇವನ್ನ? ಹ್ಞೂ ಆತಡ್ರಿ ಅಲ್ದ, ಇದನ್ನ ಹಾಸಿ ಸುರಿ ಬರ್ತಾನಿ, ಬುಟ್ಟಿ ತಂದು ಕೊಡ್ತಂತಡ್ರಿ ನಿಮ್ಮ ಕಾಲಿವು. ಮೊದ್ಲ ಇದನ್ನ ಸುರಿ ಬಂದ ಕೊಡ್ತಂತಡ್ರಿ, ಇದ್ರಾಗ ಹರಿ ಅಂತೆ. ಅಲ್ಲಿ ನಾ ಚಂದಾಗಿ ಅರ್ಬಿ ಹಾಸಿ ಸುರುತನಂತ ಆಮೇಲೆ. ಹ್ಞೂ ಹ್ಞೂ ಆತ್ ತಗೋ. ಸೌತಿಕಾಯಿ ಬಾರಿ ಚಲೋ ಆಗ್ಯಾವಿಲ್ಲ ಸುನಂದ? ಹ್ಞೂ ಜಯಕ್ಕ, ಚಲೋ ಆಗ್ಯಾವ ನೋಡು. ಬಳ್ಳಿ ಚಲೋ ಐತಲ್ಲ, ಹಂಗಾಗಿ ಕಾಯಿನೂ ಚಲೋ ಆಗ್ಯಾವ ನೋಡು. ಹಾ, ಹೋಗು ಮುಂದೆ ಒಂದೆರಡು ಇಸ್ಕೊಂಡು ಹೋಗುನು ಶಂಕರವಕ್ಕನ ಕಡೆ, ಪಲ್ಯಕ್ಕೆ ಒಂದೆರಡು ಕೊಡುವ ಅಂತೇಳಿ. ಹ್ಞೂ ಹ್ಞೂ ಇಸ್ಕೊಂಡು ಹೋಗುನ್ ತಗೋ. ನಾನು ಹಂಗಾಗಿನ ಚೀಲ ತಗೊಂಬನ್ನಿ. ಅರ್ಬ್ಯಾಗ ಗಂಟ್ ಕಟ್ಕೊಂಡು ಹೋದ್ರ ಓಣ್ಯಾಗ ಎಲ್ಲವಕಿ ಬಾಗಲ್ದಾಗ ಕುಂತಿರ್ತಾರಲ್ಲ, ಸಂಜಿಕ್ ಮಾತು ಹೇಳ್ಕೊಂತ, ಅಯ್ಯ ಸೌತಿಕಾಯನ, ಏ ನನಗೊಂದೆರಡು ಕೊಡ, ರೊಟ್ಟ್ಯಾಗ ಕಡ್ಕೊಳಕ್ ಒಂದ ಕೊಡ, ಎರಡ ಕೊಡ ಅಂತೇಳಿ ಇಸ್ಕೊಂಡ ಬಿಡ್ತಾರ ಇವ. ಹ್ಞೂ, ನಾವು ಚಂದ ಮಟ್ಟ ಹರಿದಿಲ್ಲ ಇಸ್ಕೊಂಡು ಹೋಗಿರ್ತೇವಿ, ಬಿಡಾಡ್ಯಾರ ಬಾಕಲ್ ಕುತ್ಕೊಂಡು ಇಸ್ಕೋತಾರ. ಅದಕ್ಕೆ ಚೀಲ ತಗೊಂಬಂದನೆ ಇವತ್ತು.
ಹೌದನ? ಅದಕ್ಕೆ ಅನ್ಯಾನ ಈಕಿ ಯಾವ್ದಾರ ಹೊಲಕ್ಕೆ ಹೋದ್ರ ಅರ್ಬ್ಯಾಗ ಕಟ್ಕೊಂಡು ಹೊಕ್ಕಾಳು ರೊಟ್ಟಿ ಗಂಟು, ಇವತ್ತೇನು ಚೀಲ ತಂದಾಳು ಅಂತೇಳಿ. ಅದಕ್ಕೆ ತಂದು ಏನ ಚೀಲಾನ? ನಾ ನೋಡಿವ ಏನು ತರ್ಲಿಲ್ಲ, ಒಂದು ಅರ್ಬಿ ಸತೆ ಕೈಯಾಗ ಹಿಡ್ಕೊಂಡ್ ಬರ್ಲಿಲ್ಲ ನಡಿನ, ಹಂಗ ಬನ್ನಿ. ಅಯ್ಯಯ್ಯ, ತರ್ಬೇಕಿಲ್ಲ ಒಂದು ಅರ್ಬಿಯಾರ ಏನಾರ? ಅಲ್ಲ ಸೌತಿಕಾಯಿ ಹರಿಯಾಕ ಹೋಗುದಂತ ಹೇಳ್ಯಾಳ ನಿನ್ನೆ ಶಂಕರವಕ್ಕ. ಆದ್ರೆ ನೆನಪಿರ್ಬಾರ್ದ ನಿನಗ? ಒಂದ್ ಏನಾರ ತಗೊಂಡ್ಬರ್ಬೇಕಿಲ್ಲ, ಎದ್ರಾಗ ಹೋಯ್ತಿ ಈಗ ಸೌತಿಕಾಯಿ? ಇವ ಹಂಗ ಬಂದ್ಬಿಡೆ ಇವ. ನಾನು ರೊಟ್ಟಿ ಸತೆ ಕಟ್ಕೊಂಡಿದ್ದಿಲ್ಲ, ನಾನು ಮುಂಜಾನಿದ ಮಾಡಿ ಒಂದು ನಾಲ್ಕು ರೊಟ್ಟಿ ಮಾಡಿದ್ನೆ, ನನ್ನ ಗಂಡ ಎರಡು ತಿಂದ, ನಾ ಎರಡು ತಿನ್ನಿ, ಅದು ರೊಟ್ಟಿದ ಹಂಗ ಮುಗಿಸಿ ಇದನ್ನ ಮಾಡಿಬಿಟ್ನೆ. ನಾನು ಅಡುಗೆ ಸತೆ ಮಾಡಿದ್ದಿಲ್ಲ. ಈಕಿ ಶಂಕರವಕ್ ಬಂದು ಹೇಳಿದಾಗ ಗೊತ್ತಾತು ನನಗೆ ಚಂದ ಮಟ್ಟದ ಅಂತೇಳಿ. ಅದಕ್ಕೆ ನಾನು ರೊಟ್ಟಿ ಅದು ಏನು ಕಟ್ಕೊಂಡಿಲ್ವಾ, ಮತ್ತೆ ಹೆಂಗೆ ಮಾಡ್ಲಿ ಅನ್ನೆ. ಈಕಿನ ಇಲ್ಲಿ ಬಾ, ನಾ ಹೆಚ್ಚಿಗೆ ತಂದನಿ, ಅದ್ರಾಗ ಕೊಡ್ತಾನೆ ಅಲ್ಲೇ ತಿನ್ನುಂತೆ ಬಾ, ಮತ್ತೆ ಆಳಿಲ್ಲ ಅನ್ನಕತ್ಲ. ಹಂಗಾಗಿ ಬನ್ನಿ ನಾನು. ನೆನಪಾಗ್ಲಿಲ್ಲ ನೋಡಿ ನನಗೆ ಸೌತಿಕಾಯಿ ಹರಿಯಾಕ ಹೋಗೋದು ಅಂತೇಳಿ. ನಾನು ಒಂದು ಪ್ಲಾಸ್ಟಿಕ್ ಇದನ್ನಾರ ಇಟ್ಕೊಂಡ್ ಬರ್ತಿದ್ನಿ ಚೀಲಾಗಿಲ್ಲ. ಏನ್ ಬಿಡಿವ, ನನ್ನ ಗಂಡ ಐತಲ್ಲ ಅದ್ರ ಬಾಯಾಗನ, ಏನ್ ಇವಾಗ ಗದ್ಲ ಹಿಡ್ಸ್ ನಿಂತು ಬಿಡ್ತತಿ ಮುಂಜಾನೆ ಎದ್ದು. ನನ್ನ ಅಂಗಿ ಎಲ್ಲಿಟ್ಟಿ, ನನ್ನ ಪ್ಯಾಂಟ್ ಎಲ್ಲಿಟ್ಟಿ, ನಂದು ರೊಕ್ಕ ತಗೊಂಡು ಯಾದಾತು ಇದಾತು ಅಂತೇಳಿ. ಆದ್ರೂ ಕೂಡ ಬಾಯ್ ಮಾಡು ಗದ್ದಲ್ದಾಗ ಏನು ನೆನಪು ಉಳಿದಲ್ ಬಿಡೆಯವ ತಲೆಯಾಗ. ಏನ್ ದೊಡ್ಡ ಆಫೀಸಿಗೆ ಹೋಗಾರಂಗ ಗಣಾ ತಲಿ ಹಿಡ್ಸತ್ ಬಿಡೆಯವ. ಚಲೋ ಪ್ಯಾಂಟ ಬೇಕು, ಚಲೋ ಅಂಗಿನ ಬೇಕು ಅವಂಗ. ಅದನ್ನ ಮನಿ ಬಿಡ್ಸುಗುಟ್ಲೆ ಸಾಕ್ ಸಾಕ ಹೋಗತ್ ಬಿಡೆಯವ ಮುಂಜಾನ್ಯಾಗ.